ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ ಶೋಯಲ್ ಎಂಬ ಯುವಕ ಸಲ್ಮಾನ್ ಖಾನ್ ಮುಂಬರುವ ಚಿತ್ರ ಮೈ ಸಿಕಂದರ್ ಹೂ ಗೀತೆ ರಚನೆಗಾರರನ್ನ ಜೀವ ಬೆದರಿಕೆ ಹಾಕಿದ್ದೇನೆಂಬ ಕಾರಣಕ್ಕೆ ವಿಷ್ಣು ಲಾರೆನ್ಸ್ ಗ್ಯಾಂಗ್ ಹೆಸರಿನಲ್ಲಿ ಬೆದರಿಕೆ ಆರೋಪದ ಮೇಲೆ ಮುಂಬೈ ಪೊಲೀಸರು ಬಂಧಿಸಿದ್ದಾರೆ. ತಾನು ಪಾಪ್ಯುಲರ್ ಆಗಬೇಕೆಂದು ವಾಟ್ಸ್ಆಪ್ ಸಂದೇಶ ಕಳಿಸಿರುವುದಾಗಿ ಪತ್ತೆಯಾಗಿದೆ. ಬಾಲಿವುಡ್ ನಟ ಸಲ್ಮಾನ್ಗೆ ಜೀವ ಬೆದರಿಕೆ ಹಾಕಿದ್ದು ಐದು ಕೋಟಿ ರೂಪಾಯಿ ಹಣವನ್ನ ಬೇಡಿಕೆ ಇಟ್ಟಿದ್ದ ಎಂದು ಮುಂಬೈ ಪೊಲೀಸರು ತಿಳಿಸಿದ್ದಾರೆ. ಸೋಮವಾರ ರಾತ್ರಿ ಮುಂಬೈ ಪೊಲೀಸರು ಬಂದು ಶೋಯಲನ್ನ ವಿಚಾರಣೆಗೆ ಕರೆದೊಯ್ದಿದ್ದಾರೆ. ಪೊಲೀಸರು ಸೋಮವಾರ ರಾತ್ರಿ ಎಂಟು ಗಂಟೆ ಹನ್ನೊಂದು ಗಂಟೆಗೆ ಸೋಹೆಲ್ ಮನೆಗೆ ಬಂದಾಗ ಬೆಚ್ಚಿ ಬಿದ್ದ ತಂದೆ ತಾಯಿ ಸೋಹೆಲ್ ಎಲ್ಲಿ ಎಂದಾಗ ತಾಯಿ ಯಾಕೆ ಅಂತ ಕೇಳಿದ್ದಾರೆ. ತಂದೆ ಕೇಳಿದಾಗ ಪೊಲೀಸರು ನಿಮ್ಮ ಮಗ ಜೀವ ಬೆದರಿಕೆ ಹಾಕಿದ್ದಾನೆ, ಐದು ಕೋಟಿ ರೂಪಾಯಿ ಬೇಡಿಕೆ ಇಟ್ಟು ಎಂದು ಹೇಳಿದಾಗ ಕಣ್ಣೀರು ಸುರಿಸುತ್ತಾ ನನ್ನ ಮಗ ಈ ರೀತಿ ಮಾಡಿಲ್ಲ, ನಾವು ಬಡವರು ಸರ್, ನಮಗೆ ಬದುಕಲು ಬಿಡಿ, ಈ ರೀತಿಯ ಕೆಲಸ ನಾವು ಮಾಡೋದಿಲ್ಲ ಅಂತ ಗೋಳಾಡಿದ್ದಾರೆ. M D Ghouse, N K S T four news bureau, Raichur.